ಕುಡಿಯುವ ಚಟ ಬಿಡುವಂತೆ ಬುದ್ಧಿವಾದ ಹೇಳಿದ್ದಕ್ಕೆ ಪತಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಬೆಂಗಳೂರು ಉತ್ತರ ತಾಲೂಕಿನ ಕುದುರೆಗೆರೆ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಕುಡಿಯುವ ಚಟ ಬಿಡುವಂತೆ ಬುದ್ಧಿವಾದ ಹೇಳಿದ್ದಕ್ಕೆ ಪತಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ಬೆಂಗಳೂರು ಉತ್ತರ ತಾಲೂಕಿನ ಕುದುರೆಗೆರೆ ಗ್ರಾಮದಲ್ಲಿ ನಡೆದಿದೆ. ವಿರಾಜಪೇಟೆ ಮೂಲದ ಉದಯ್ ಕುಮಾರ್ ನೇಣಿಗೆ ಶರಣಾಗಿರುವಂತಹ ವ್ಯಕ್ತಿ. ಆರು ವರ್ಷದ ಹಿಂದೆ ಕಲ್ಯಾಣಿಯನ್ನ ಪ್ರೀತಿಸಿ ಮದುವೆಯಾಗಿದ್ದಂತೆ ಈ ಉದಯ್. ಐದು ದಿನದಿಂದ ಕೆಲಸಕ್ಕೆ ಹೋಗದೆ ಎಣ್ಣೆ ಹೊಡೆದು ಮನೆಗೆ ಬರ್ತಾ ಇದ್ನಂತೆ. ಹೀಗಾಗಿ ಕುಡಿಯುವ ಚಟ ಬಿಟ್ಟು ಕೆಲಸಕ್ಕೆ ಹೋಗು ಅಂತ ಹೇಳಿ ಪತ್ನಿ ಬುದ್ಧಿವಾದ ಹೇಳಿದ್ದಾರೆ. ಸಂಜೆ ಕೆಲಸ ಮುಗಿಸಿ ಪತ್ನಿ ಮನೆಗೆ ಬಂದಾಗ ಪತಿ ಆತ್ಮಹತ್ಯೆ ಮಾಡಿಕೊಂಡಿರೋದು ಗೊತ್ತಾಗಿದೆ. nelamangala ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ. madanayakanahalli ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವುದು.
ಇರ್ತಿರ್ಲಿಲ್ಲ ಸರ್.
ಮೃತ ಉದಯ್ ಕುಮಾರ್ ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಕಳೆದ ಐದು ವರ್ಷಗಳ ಹಿಂದೆ ಈತ ಪ್ರೀತಿಸಿ ಮದುವೆಯಾಗಿದ್ನಂತೆ.
ಬಿಟ್ಟಿದ್ರೆ ಒಂದು ನೈಂಟಿನಾದರೂ ಹಾಕೊಂಡು ಬರೋರು. ನೈಂಟಿ ಹಾಕೊಂಡು ಬಂದಾಗ ಇರಲಿಲ್ಲ, ಆದರೆ ಹೆವಿ ಆದಾಗ ಅವ್ರಿಗೆ ಏನು ಮಾಡ್ಕೋತಾ ಇದ್ದೀನಿ ಅನ್ನೋದೊಂದು ಗೊತ್ತಿರಲಿಲ್ಲ ಅವ್ರಿಗೆ.
ಸೊ ಕುಡಿಯೋ ಚಟ, ಕೆಲಸಕ್ಕೆ ಹೋಗ್ತಾ ಇರಲಿಲ್ವಂತೆ, ಪತ್ನಿ ಮಾತ್ರ ಕೆಲಸಕ್ಕೆ ಹೋಗ್ತಾ ಇದ್ರಂತೆ.
ನಾನು ಅವ್ರಿಗೆ ಸಮಾನ ಎತ್ತಿ ಮಲಗಿಸಿ ಎಲ್ಲ ಮಾಡೀನಿ. ತಿರ್ಗಾ ಆಮೇಲೆ ನೀರೆಲ್ಲ ಕುಡ್ಸಿದ್ದೀನಿ ಒಂದೊಂದು ಸರ್ತಿ ಒಂದೊಂದು ಸರ್ತಿ ಜಾಸ್ತಿ ಇದು ಮಾಡ್ತಾರೆ.
ಯಾಕೆ ಹೀಗೆ ಮಾಡ್ತಾ ಇದೀಯಾ, ಕುಡಿಯೋದು ಬಿಟ್ಟು ಸರಿಯಾಗಿ ಕೆಲಸಕ್ಕೆ ಹೋಗು, ಜೀವನ ಮಾಡೋಣ, ಒಳ್ಳೆ ಜೀವನ ಸಾಗಿಸೋಣ ಅಂತ ಆಕೆ ಬುದ್ಧಿವಾದ ಹೇಳಿದ್ದಾರೆ.
ಬೇರೆ ಎದ್ದೇಳಿದ್ರೆ ಇಲ್ಲ ನಾನು ಹಂಗೆ ಮಾಡಲ್ಲ ಅಂತ ಅಂದರು ಅಷ್ಟೇ ಹೊರ್ತು ಇನ್ನೇನು.
ಎರಡು ವರ್ಷ ಅಂದ್ರೆ ಎಲ್ಲ
ಸೊ ಅಷ್ಟಕ್ಕೆ ಈತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಬರೀ ನಮ್ಮದೇ ಬಡದಾಯ್ತದೆಯಲ್ಲ.
ಹಾಂ, ಕರ್ಕೊಂಬನ್ನಿ ಕರ್ಕೊಂಬನ್ನಿ.
ಎರಡು ವರ್ಷ ಅಂದ್ರೆ ಎಲ್ಲ ಕಾಲೇಜ್.
ಹಾಂ ಹಾಂ
ಅದೇ ಯಾವಾಗಾದರೂ ಕುಡ್ದಾಗ ಚಿಕ್ಕ ಪುಟ್ಟ ಜಗಳ ಆಗ್ತಿತ್ತು. ಹಂಗೆ ಕುಡಿಬೇಡ್ರಿ, ನನ್ನ ಇಷ್ಟ, ನಾನು ಕುಡಿತೀನಿ, ನಾನು ಯಾರ ಮನೆಗಾದರೂ ಹೋಗ್ತೀನಾ, ನಾನು ಕುಡಿತೀನಿ, ನನ್ನ ದುಡ್ಡು ನನ್ನ ಇಷ್ಟ ಅಂತ ಅಂತಿದ್ರು ಅಷ್ಟೇ ಹೊರತು ಬೇರೆ ಏನೂ ಅಂತಿರಲಿಲ್ಲ ಸರ್.
ಹ್ಞೂ ಹ್ಞೂ.
ಅದೇ ನಾನೇ ಸ್ವಲ್ಪ ಹೇಳಿನಿ, ಜಾಸ್ತಿ ರೇಷ್ ಆಗೀನಿ, ಆ ಮಗನ ಮುಂದೆ ಎಲ್ಲ ಕುಡಿತೀರಾ.
ಅಲ್ಲ, ಕೆಲ್ಸಕ್ಕೆ ಕರೆಕ್ಟಾಗಿ ಹೋಗ್ತಿದ್ದಲ್ವಾ?
ಅದೇ ಇವಾಗ ಈ ನಡುವೆಯಿಂದ ಊರಿಗೆ ಹೋಗೋ ಒಂದು ಆರು ಏಳು ತಿಂಗಳಿಂದ ಒಂದು ತಿಂಗಳು ಹೋಗೋರು, ಹದಿನೈ ಒಂದು ವಾರ ಹದಿನೈದು ದಿವಸ ಹೋಗ್ತಾನೆ ಇರಲಿಲ್ಲ, ಕುಡ್ಕೊಂಡೇ ಇರ್ತಿದ್ರು
ಆನಂದ ಕೆಲ್ಸಕ್ಕೆ ಬರ್ತಿದ್ನಾ?
ನೀವು ಹೋಗಿದ್ರ ಜೊತೆಲಿ?
ಬಂದರೆ ವಾರ ಎಲ್ಲ ಬರ್ತಿದ್ದ.
ಸರ್. ನಾನು ಮ್ಯಾಕ್ ಹೋಗ್ತಾಯಿದ್ರು ಅವ್ರು ಇಲ್ಲಿ,
ಅಲ್ಲಮ್ಮ, ಅವ್ನ ಊರಿಗೆ ಹೋಗಿದ್ನಲ್ಲ,
ರಜಾ ಹಾಕೊಂಡು ಒಂದು ವಾರ ರಜಾ ಹಾಕೊಂಡ್ಬಿಡ್ತಿದ್ದ.
ಅವ್ರ ಜೊತೆ ಹೋಗೀನಿ ನಾನು.
ಎಷ್ಟು ದಿನ ಇದ್ದೆ ಅಲ್ಲಿ?
ಒಂದು ವಾರ ಅವ್ರು ಎಷ್ಟು ದಿನ ಇರ್ತಿದ್ರು ಅಷ್ಟು ದಿನ ಅಲ್ಲೂ ಕುಡ್ಕೊಂಡೇ ಇರ್ತಿದ್ರು ಯಾವಾಗ್ಲೂ.
ಹಾಂ
ಆದ್ರೆ ತಿರ್ಗಾ ವಾಪಸ್ ಕರ್ಕೊಂಡು ಬರ್ತಿದ್ದೆ.
ಹಾಂ ಹಾಂ.